Hello everyone, ನಮಸ್ತೆ. Welcome back to Shreyanvi's World. Last ವಿಡಿಯೋದಲ್ಲಿ ನಾವು ಕದ್ರಿ ಶ್ರೀ ಮಂಜುನಾಥೇಶ್ವರನ ದೇವಸ್ಥಾನ ನೋಡಿದ್ವಿ. ತುಳುನಾಡಿನ ಜನಪ್ರಿಯ ಪುರಾತನ ಸಾಂಸ್ಕೃತಿಕ ಆಚರಣೆ ಕೋಲ ಕೂಡ ನೋಡಿದ್ವಿ. ಇವತ್ತು ನಾವು ಬಂದಿರೋದು ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನಕ್ಕೆ. ಕುದ್ರೋಳಿಯ ಗೋಕರ್ಣನಾಥೇಶ್ವರ ದೇವಸ್ಥಾನ ಕೂಡ ಮಂಗಳೂರು ಬಸ್ ಸ್ಟಾಪಿಂದ ಸುಮಾರು 2-2.5 ಕಿಲೋಮೀಟರ್ ದೂರದಲ್ಲೇ ಇದೆ. ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದ ಮುಂದೆ ಎರಡು ದೊಡ್ಡ ದೊಡ್ಡ ಆನೆಗಳು ನಮ್ಮನ್ನ ಸ್ವಾಗತ ಮಾಡ್ತಿದೆ ನೋಡಿ. ಈ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನವನ್ನ 1912ರಲ್ಲಿ ನಾರಾಯಣ ಗುರುಗಳು ಕಟ್ಟಿಸಿದ್ರು. ಇಲ್ಲಿ ನವರಾತ್ರಿ ಹಬ್ಬನ ಅದ್ಧೂರಿಯಾಗಿ ಆಚರಿಸ್ತಾರಂತೆ. ಮೈಸೂರಿನ ದಸರಾದಲ್ಲಿ ತಾಯಿ ಚಾಮುಂಡೇಶ್ವರಿ ಅಗ್ರದೇವತೆಯಾದರೆ, ಮಂಗಳೂರು ದಸರಾದಲ್ಲಿ ಶಾರದಾ ಮಾತೆಯೊಂದಿಗೆ ನವದುರ್ಗೆಯರೇ ಅಗ್ರದೇವತೆಗಳು. ದೇವಸ್ಥಾನದ ಒಳಗಡೆ ಶಿವ ಪಾರ್ವತಿಯ ದೇವಸ್ಥಾನ ಕೂಡ ಇದೆ. ಮಂಗಳೂರು ದಸರಾ ಕೂಡ ಇದೇ ಕುದ್ರೋಳಿ ದೇವಸ್ಥಾನದಲ್ಲಿ ಅದ್ಭುತವಾಗಿ ಆಚರಿಸ್ತಾರೆ. ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದೊಳಗಡೆ ಆಂಜನೇಯ ಸ್ವಾಮಿಯ ವಿಗ್ರಹ ಕೂಡ ತುಂಬಾನೇ ಸುಂದರವಾಗಿ ಎತ್ತರವಾಗಿದೆ. ಆಂಜನೇಯ ಸ್ವಾಮಿಯ ದೇವಸ್ಥಾನದ ಪಕ್ಕದಲ್ಲೇ ಸಾಯಿಬಾಬಾ ದೇವಸ್ಥಾನ ಕೂಡ ಇದೆ. ಕುದ್ರೋಳಿ ಗೋಕರ್ಣನಾಥೇಶ್ವರನ ದೇವಸ್ಥಾನದ ಒಳಗಡೆ ವಿಡಿಯೋ ಹಾಗೂ ಫೋಟೋ ತೆಗೆಯುವಂತಿಲ್ಲ. ಗೋಕರ್ಣನಾಥೇಶ್ವರನ ದರ್ಶನ ಮುಗಿಸ್ಕೊಂಡು ಸನ್ನಿಧಿಯಿಂದ ಆಚೆ ಬಂದ ತಕ್ಷಣ ಗೋಲ್ಡನ್ ಕಲರಲ್ಲಿರೋ ಕಳಶ ಕೂಡ ನಾವಲ್ಲಿ ನೋಡ್ಬೋದು. ಈ ಕಳಶ ಗೋಲ್ಡನ್ ಕಲರಲ್ಲಿದ್ದು ಮತ್ತು ತುಂಬಾ ದೊಡ್ಡದಾಗಿದೆ. ಹಾಗೆ ಮುಂದೆ ಹೋದರೆ ಅಲ್ಲಿ ಕೃಷ್ಣನ ದೇವಸ್ಥಾನ ಕೂಡ ಇದೆ. ಕೃಷ್ಣನ ದೇವಸ್ಥಾನದ ಮುಂದೆ ಕೃಷ್ಣ ಮತ್ತು ಅರ್ಜುನ ರಥದಲ್ಲಿ ಕುಳಿತು ಗೀತೋಪದೇಶ ಮಾಡುವ ಚಿತ್ರಣ ತುಂಬ ಅತ್ಯದ್ಭುತವಾಗಿದೆ. ಕೃಷ್ಣ ಮತ್ತು ಅರ್ಜುನ ಕುಳಿತಿರೋ ಈ ರಥ ಕೂಡ ಗೋಲ್ಡನ್ ಕಲರಲ್ಲೇ ಇದೆ. ಇನ್ನೊಂದು ಇದರಲ್ಲಿ ವಿಶೇಷವಾದ ವಿಷಯ ಅಂದರೆ, ದೇವಸ್ಥಾನದ ಹಿಂದೆ ಮರದಲ್ಲಿ ಮಾಡಿರುವಂಥ ಮಂಟಪ ಕೂಡ ಇದೆ. ಅದು ತುಂಬಾ ಚೆನ್ನಾಗಿದೆ. ದೇವಸ್ಥಾನನ ಒಂದು ಸುತ್ತು ಪೂರ್ತಿಯಾಗಿ ಸುತ್ಕೊಂಡು ಬಂದರೆ ದೇವಸ್ಥಾನದ ಎಡಗಡೆ ಒಂದು ಉದ್ಯಾನವನ ಕೂಡ ಇದೆ. ಇಲ್ಲಿರೋಂಥ ಉದ್ಯಾನವನ ಚಿಕ್ಕದಾಗಿ, ಚೊಕ್ಕವಾಗಿ, ವಿಶೇಷವಾಗಿದೆ. ಈ ಒಂದು ಉದ್ಯಾನವನದಲ್ಲಿ ಪುಣ್ಯಕೋಟಿ ಕೂಡ ಇದೆ. ದೇವಸ್ಥಾನದ ಪಕ್ಕದಲ್ಲೇ ಕಲ್ಯಾಣಿ ಕೂಡ ಇದೆ. ಆ ಕಲ್ಯಾಣಿಲಿ ನಾಲ್ಕು ಸೈಡು ಈಶ್ವರನ ವಿಗ್ರಹ ಇದೆ. ಈಶ್ವರ ರಭಸದಿಂದ ಬರೋ ಗಂಗೆಯನ್ನ ತನ್ನ ಮುಡಿಯಲ್ಲಿ, ಅಂದರೆ ತನ್ನ ಜಡೆಯಲ್ಲಿ ಹಿಡಿದಿಟ್ಕೊಳ್ಳುವಂಥ ಒಂದು ಅದ್ಭುತ ಕಲಾಕೃತಿ ತುಂಬಾ ಚೆನ್ನಾಗಿದೆ. ಉದ್ಯಾನವನ ಕೂಡ ತುಂಬಾ ಚೆನ್ನಾಗಿ, ತುಂಬಾ ನೀಟಾಗಿದೆ. ನವರಾತ್ರಿಯ ಸಮಯದಲ್ಲಿ ನವದುರ್ಗೆಯರನ್ನು ಕೂರಿಸಿ ಮಾಡುವ ಮೆರವಣಿಗೆ, ವಿಶೇಷ ಪೂಜೆ ಜನರನ್ನು ಆಕರ್ಷಿಸುವ ಕೇಂದ್ರವಾಗಿದೆ. ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನದಲ್ಲಿ ಶಿವರಾತ್ರಿಯ ಸಮಯದಲ್ಲಿ ವಿಶೇಷ ಪೂಜೆಗಳು ನಡೆಯುತ್ತವೆ. ಮಂಗಳೂರಿಗೆ ಹೋದಾಗ ಈ ದೇವಸ್ಥಾನಗಳಿಗೆ ಹೋಗೋದನ್ನು ಮರಿಬೇಡಿ. Thank you, thank you for watching. Please like, share and subscribe my channel. I will come with another interesting video very soon. Until that, bye bye.